ಮೈಸೂರು ಜಿಲ್ಲೆಯ ಎಚ್.ಡಿ ಕೋಟೆ ಹೆಸರಿಗಷ್ಟೇ ವನಸಿರಿಗಳ ನಾಡು. ಆದರೆ ಇಲ್ಲಿ ಅಕ್ರಮಗಳ ಅಟ್ಟಹಾಸ ಎಗ್ಗಿಲ್ಲದೆ ಮಿತಿ ಮೀರಿದೆ. ಕಬಿನಿ ಅಕ್ರಮ ರೆಸಾರ್ಟ್ ಸಫಾರಿಯ ವಿರುದ್ಧ ನಿರಂತರವಾಗಿ ಸೇವ್ ಕಬಿನಿ ತಂಡದ ವಿದ್ಯಾವಂತರು ಹೋರಾಟ ಮಾಡ್ತಾ ಇದ್ರೆ, ಇತ್ತ ಅವಿದ್ಯಾವಂತರು ಮಣ್ಣು ಮಾಫಿಯಾದಲ್ಲಿ ನಿರಂತರವಾಗಿ ಮುಳುಗಿದ್ದಾರೆ. ರೈತರ ಹೆಸರಿನಲ್ಲಿ ಅಕ್ರಮವಾಗಿ ಮಣ್ಣು ಸಾಗಣೆ ನಡೀತಾ ಇದೆಯಾ? ಪರಿಸರ ಸೂಕ್ಷ್ಮ ಪ್ರದೇಶದಲ್ಲೇ ಭೂಗರ್ಭವನ್ನ ಹಾಳು ಮಾಡಲಾಗ್ತಾ ಇದೆಯಾ? ಅಕ್ರಮ ಮಣ್ಣು ಮಾಫಿಯಾಗೆ ಅಧಿಕಾರಿಗಳೇ ಸಾಥ್ ನೀಡ್ತಾ ಇದ್ದಾರಾ? ಇವೆಲ್ಲ ಪ್ರಶ್ನೆಗಳಿಗೆ ಉತ್ತರ ಹುಡುಕುವ ಪ್ರಯತ್ನವೇ ಇಂಡಿಯನ್ ಟಿವಿಯ ಬಿಗ್ ಎಕ್ಸ್ಕ್ಲೂಸಿವ್ ಸ್ಟೋರಿ.
ಇದು ಕಬಿನಿ ಹಿನ್ನೀರಿನಲ್ಲಿ ನಡೀತಿರುವಂತಹ ಅಕ್ರಮ ಮಣ್ಣು ಮಂದೆಯ ಸ್ಟೋರಿ ಆಗಿರುವಂಥದ್ದು. ನೀವು ದೃಶ್ಯಾವಳಿ ಕೂಡ ಗಮನಿಸ್ತಾ ಇರ್ಬೋದು. ಬಹಳ ಪ್ರಮುಖವಾಗಿ ಏನಂತಂದರೆ, ಅಲ್ಲೇನು ಕಾಣ್ತಾ ಇದೆ ಅದು ಕಬಿನಿ ಜಲಾಶಯ. ಕಬಿನಿ ಜಲಾಶಯದ ಪಕ್ಕದಲ್ಲೇ, ಕಬಿನಿ ಜಲಾಶಯದ ಸರಿಸುಮಾರು 100 ಮೀಟರ್ ಅಂತರದಲ್ಲಿ ಈ ಒಂದು ಮಣ್ಣು ಮಾಫಿಯಾದ ಒಂದು ದೃಶ್ಯಗಳು ಕೂಡ ಗಮನಿಸ್ತಾ ಇರ್ಬೋದು. ಬಗೆದಷ್ಟು ಎಲ್ಲೋ ನಾವು ಬಳ್ಳಾರಿಲಿದ್ದೀವೋ ಅಥವಾ ಮೈಸೂರಿನ ಕಬಿನಿ ಹಿನ್ನೀರಲ್ಲಿದ್ದೀವೋ ಅನ್ನೋ ಒಂದು ಅನುಮಾನ ಮೂಡುವಂಥ ದೃಶ್ಯ ನಿಮ್ಮ ಕಣ್ಮುಂದೆ ಇರುವಂಥದ್ದು. ಏನು 134 ಕ್ಯೂಬಿಕ್ ಮೀಟರ್ ಮಣ್ಣು ತೆಗೆಯೋಕ್ಕೆ ಅಂತೇಳಿ ನೀರಾವರಿ ಇಲಾಖೆಯಿಂದ ಪರ್ಮಿಷನ್ ತಗೊಂಡಿರ್ತಾರೆ. ಅದು ಕೂಡ ಇದು ಎಕೋ ಸೆನ್ಸಿಟಿವ್ ಝೋನ್ ಆಗಿರುವಂಥದ್ದು. ಈ ಎಕೋ ಸೆನ್ಸಿಟಿವ್ ಝೋನ್ನಲ್ಲಿ 134 ಕ್ಯೂಬಿಕ್ ಮೀಟರ್ ಮಣ್ಣು ತೆಗೆಯೋಕ್ಕೆ ಪರ್ಮಿಷನ್ ಕೊಟ್ಟರು ಅಂತ ಗೊತ್ತಿಲ್ಲ. ಅದಷ್ಟೇ ಅಲ್ಲದೆ ಈಗಾಗಲೇ ನೀವು ನೋಡ್ತಾ ಇರ್ಬೋದು, ಸುಮಾರು 7 ಅಡಿಯಷ್ಟು, 5ರಿಂದ 6ರಿಂದ 7 ಅಡಿಯಷ್ಟು ಈಗಾಗಲೇ ಮಣ್ಣು ಮಾಫಿಯಾ ಕೂಡ ನಡೀತಾ ಇದೆ. ಈಗ ಈ ಒಂದು ಜಾಗದಲ್ಲಿ ಅಕ್ರಮವಾಗಿ ಮಣ್ಣು ಮಾಫಿಯಾ ಕೂಡ ನಡೀತಾ ಇದೆ. ನೀವು ನೋಡ್ತಾ ಇದ್ದೀರಾ ಟ್ರ್ಯಾಕ್ಟ್ರಲ್ಲಿ ಯಾವ ರೀತಿಯಾದಂಗೆ ಮಣ್ಣನ್ನು ತುಂಬಿಕೊಂಡು ತಗೊಂಡೋಗ್ತಾ ಇದ್ದಾರೆ ಅಂತೇಳಿ. ಇದು ಮಾಜಿ MLA ಆಗಿರುವಂತಹ ಚಿಕ್ಕಣ್ಣ ಅವರಿಂದ ಈ ಥರ ಒಂದು ಕೃತ್ಯ ನಡೀತಾ ಇದೆ ಅಂತೇಳಿ ಆರೋಪ ಕೂಡ ಕೇಳಿ ಬಂದಿತ್ತು. ಆದರೆ ಇದ್ಯಾವುದಕ್ಕೂ ಕೂಡ ಲೀಗಲ್ ಆಗಿ ಯಾವುದೇ ರೀತಿಯಾದಂಥ ನಡೀತಾ ಇಲ್ಲ.
ಇದು ಕಬಿನಿ ಡ್ಯಾಂ ಪಕ್ಕದಲ್ಲೇ ನಡೆಯುತ್ತಿರುವ ಸ್ಟೋರಿ. ಕಬಿನಿ ಹಿನ್ನೀರಿನ ಪ್ರದೇಶದಲ್ಲಿ ಅಕ್ರಮ ರೆಸಾರ್ಟ್ಗಳು ತಲೆ ಎತ್ತಿ ಈಗಾಗಲೇ ವನ್ಯಜೀವಿಗಳ ಮೇಲೆ ನಿರಂತರ ದೌರ್ಜನ್ಯ ನಡೀತಾ ಇದೆ. ಈ ಹಿನ್ನೆಲೆಯಲ್ಲಿ ಪರಿಸರ ಪ್ರೇಮಿಗಳಿಂದ ಸಾಕಷ್ಟು ಹೋರಾಟಗಳು ನಡೆಯುತ್ತಿರುವ ನಡುವೆಯೇ ಇದೀಗ ಮತ್ತೊಂದು ಪ್ರಕೃತಿ ದೌರ್ಜನ್ಯದ ಸದ್ದು ಕೇಳಿ ಬರ್ತಾ ಇದೆ.
ಮಣ್ಣು ಎಷ್ಟು ದಿವಸದಿಂದ ಹೊಡಿತಾ ಇದ್ದೀರಾ?
ಮಣ್ಣು ಅಂದ್ರೆ ಇವತ್ತಿನಿಂದ ಹೊಡಿತಾ ಇದೀವಿ.
17ರಿಂದ ಹೊಡಿತಾರ ಡಾಕ್ಯುಮೆಂಟ್ಸ್ ಐತಲ್ಲ ನಮ್ಮ ಹತ್ರ, 17ನೇ ತಾರೀಕಿಂದ ನೀವು ಹೊಡಿತಾರ ಅಂತ ಡಾಕ್ಯುಮೆಂಟ್.
ಅವತ್ತೇನು ಮಾಡ್ತೀರಿ ಮಂತ ಆವಾಗ?
ಅವಾಗ ಏನ್ ಮಾಡ್ತೀರಿ ಅಂದ್ರೆ ಇವಾಗ ಇಷ್ಟೊಂದು ತೆಗಿಯಕ್ ಪರ್ಮಿಷನ್ ಕೊಟ್ಟಿರ ಅಂತ.
ಅಲ್ಲ, ಪರ್ಮಿಷನ್ ಅಂತಲ್ಲ ಸರ್, ಇವಾಗ ಏನು ಗೊತ್ತಾ, 17ನೇ ತಾರೀಕಿನಿಂದ ಏನು ಮಾಡ್ತೀರಿ?
ಐದು 17ನೇ ತಾರೀಕಿನ ತೆಗ್ದಿದ್ರಲ್ಲ ಇಷ್ಟೊಂದು ಈಗ
ಅಲ್ಲ, ನಾನು ಹೇಳೋದು ಇವತ್ತು ಬಂದು ಕೇಳ್ತಿದ್ರಲ್ಲ, 17ನೇ ತಾರೀಕಿನಿಂದ ಏನು ಮಾಡ್ತೀರಿ? ಅವಾಗ ಗೊತ್ತಿಲ್ವಾ?
17ನೇ ತಾರೀಕು ನೀವು ತೆಗಿತಾರ ಗೊತ್ತಾಗಿ ತಾನೇ ಬಂದಿರೋದು. ಇವಾಗ ನೀವು ಇಷ್ಟೊಂದು ಇಷ್ಟೊಂದು
ಮತ್ತು 17ನೇ ತಾರೀಕು ಎಷ್ಟ? ಇವತ್ತು ಎಷ್ಟು ತಾರೀಕು? ಇವತ್ತು ಎಷ್ಟು ತಾರೀಕು? 5ನೇ ತಾರೀಕು. 17ನೇ ತಾರೀಕಿನಿಂದ ಏನು ಮಾಡ್ತೀರಿ ಮತ್ತೆ?
17ನೇ ತಾರೀಕಿನ ತೆಗಿತಾ ಇದ್ದೀರಾ ಹಾಗಾರೆ ಅಮ್ಮ?
ಹಾಂ, ಯಾರ 17ನೇ ತಾರೀಕಿನಿಂದ ಇವತ್ತು ನೋಡ್ತಾ ಇರೋದು ನಾವು.
ಮತ್ತೆ 17ನೇ ತಾರೀಕು ನೀವೇ ಹೇಳಿದ್ರಲ್ಲ ಈಗ.
ಅಲ್ಲ, 17ನೇ ತಾರೀಕು ನೀವು ಹೇಳ್ತಾ ಇರೋದು, ನಾ ಯಾತಿ ಕೇಳಿ 17ನೇ ತಾರೀಕು ಅಂತ ನೀವು ಹೇಳ್ತಾ ಇರೋದು.
ನಿಮ್ ಅಲ್ಲ ಹಂಗಾರೆ ಇವತ್ತಿಂದ ಮಣ್ಣು ತೆಗಿತಾ ಡ್ಯಾಮ್ ಪಕ್ಕದಲ್ಲೇ ಐತೆ.
ಅಲ್ಲ, ನೀವು 17ನೇ ತಾರೀಕು ಅಂತ ಹೇಳಿದ್ರೆ 17ನೇ ತಾರೀಕು. ಹಾಂ, ಇವತ್ತು ನಿನ್ನ ಮಣ್ಣು ತೆಗಿತಾ ಇದ್ದಾರೆ.
ಈ ಡ್ಯಾಮ್ ಪಕ್ಕದಲ್ಲಿ
ಡ್ಯಾಮ್ ಪಕ್ಕದಲ್ಲೇ ಐತೆ. ಆಮೇಲೆ ಇದು ಏನು ಗೊತ್ತಿಲ್ಲಿ, ನಮ್ಮ ಲೋಕಲ್ ಕಮಿಟಿಯವ್ರು ಏನು ಗೊತ್ತಿಲ್ಲಿ, ನಾವು ಇಲ್ಲಿ ಏನು ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ಮೇಲ್ಗಡೆ ಡ್ಯಾಮ್ ಐತೆ, ಕೆಳಗಡೆ ಗದ್ದೆ ವಸ್ತಿ ಐತೆ.
ಇದು ತೆಗಿಬೋದಾ ಹಂಗೆ? ಎಕೋ ಸೆನ್ಸಿಟಿವ್ ಈ ಮಣ್ಣು ತೆಗಿಬೋದಾ ಹಂಗೆ ಮಣ್ಣನ್ನ?
ಯಾವ್ದಾ ಮಣ್ಣು ಜಮೀನ್ಗೆ ಹಾಕ್ತೇವಿಲ್ಲ, ಮಾರಾಟ ಮಾಡ್ತಾ ಇದ್ದಾವ, ಇಲ್ಲ ರೋಡ್ಗೆ ಹಾಕ್ತಾ ಇದ್ದಾವ, ಇಲ್ಲ ಕಂಟ್ರಾಕ್ಟ್ ಏನಾರು ತೆಗೆದು ಕಂಟ್ರಾಕ್ಟ್ ಏನಾರು ರೋಡ್ ಹಾಕ್ತಾ ಇದ್ದಾವ.
ಎಷ್ಟು?
ಈಗ ಕಂಟ್ರಾಕ್ಟ್ನವ್ರು ಮಾಡ್ತಾರ, ಅದೇನು ಮಾಡ್ತಾ ಇಲ್ಲ.
ಈ ಕುರಿತು ಮಾತನಾಡಿದ ಸೇವ್ ಕಬಿನಿ ತಂಡದ ಸದಸ್ಯ ಹಾಗೂ ವಕೀಲ ರವಿಕುಮಾರ್ ಅವರು, ಪರಿಸರ ಸೂಕ್ಷ್ಮ ಪ್ರದೇಶದಲ್ಲಿ 138 ಕ್ಯೂಬಿಕ್ ಮೀಟರ್ ಮಣ್ಣು ತೆಗೆದುಕೊಳ್ಳಲು ಅಧಿಕಾರಿಗಳು ಅನುಮತಿ ನೀಡಿರೋದೇ ದೊಡ್ಡ ತಪ್ಪು ಅಂತ ಆರೋಪಿಸಿದರು. ಅನುಮತಿಯನ್ನ ಮೀರಿ ಸುಮಾರು 8 ಅಡಿ ಆಳದವರೆಗೆ ಮಣ್ಣು ತೆಗೆಯಲಾಗ್ತಾ ಇದೆ. ಯಾವುದೇ ಭಯವಿಲ್ಲದೆ ಅಕ್ರಮ ಮಣ್ಣು ಸಾಗಣೆ ನಡೀತಾ ಇದ್ದು, ಇದರಿಂದ ಕಬಿನಿ ಡ್ಯಾಂ ಮತ್ತು ಸುತ್ತಮುತ್ತಲಿನ ಪ್ರದೇಶವೇ ಹಾನಿಗೊಳಗಾಗ್ತಾ ಇದೆ ಎಂದು ಗಂಭೀರ ಆರೋಪ ಮಾಡಿದ್ದಾರೆ.
ಆ ಕಬಿನಿ ಬ್ಯಾಕ್ ವಾಟರ್ ಹಿಂದ್ಗಡೆ ಈ ರಾಜಕಾರಣಿಗಳು ಅವ್ರ ಪುಡಾರಿಗಳಿಗೆ ಕಣ್ಬಿದ್ದೈತೋ ಗೊತ್ತಿಲ್ಲ, ಇವರು ಆ ಕಾಡ್ದ ಮತ್ತೆ ಕಬಿನಿನ ನುಂಗಿ ನೀರು ಕುಡಿಯೋವರೆಗೂ ಬಿಡಲ್ಲ ಅನ್ನಿಸ್ತದೆ. ಈಗ ಇದಕ್ಕೊಂದು ಹೊಸ ಸೇರ್ಪಡೆ ನೋಡಿ, ಈಗ ರೆಸಾರ್ಟ್ಗಳದ್ದು ದಂಧೆಗಳ ಇರಬೇಕಾದ್ರೆ ಈಗ ಮರಳ ದಂಧೆ ಬೇರೆ ಶುರು ಆಗಿರೋಂಥದ್ದು. ಅವನು ಯಾರ, ಅವನ ಅವಿವೇಕಿ ಒಬ್ಬ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಒಂದು ಲೆಟರ್ನ ತಗೊಳ್ತಾನಂತೆ. 17/1/2026ಕ್ಕೆ ಒಂದು ಲೆಟರ್ ಕೊಡ್ತಾರಂತೆ ಯಾರೋ ಮಾಜಿ MLA Chikkanna ಅನ್ನೋ ವ್ಯಕ್ತಿ. ಆ ವ್ಯಕ್ತಿ ಒಂದು ಲೆಟರ್ ಕೊಟ್ಟ ತಕ್ಷಣ 17ನೇ ತಾರೀಕೇನೆ 10,000 ರೂಪಾಯಿ ದುಡ್ಡು ಕಟ್ಟಿ ಅಂತ ಹೇಳ್ಬಿಟ್ಟು ಒಂದು ಆದೇಶ ಮಾಡ್ಬಿಡ್ತಾರಂತೆ. ನೀ ಹತ್ತಂಗ್ ಮಾಡು, ನಾ ಸತ್ತಂಗ್ ಮಾಡ್ತೀನಿ ಅಂತ ಅಂದ್ಬಿಟ್ಟು. ಹೊಸ ಪ್ರವಾಸಿ ಮಂದಿರದ ಪಕ್ಕದ ಪ್ರದೇಶದಲ್ಲಿ ಮಣ್ಣನ್ನು ತೆಗೆದುಕೊಳ್ಳಲು ಉಲ್ಲೇಖ ಪತ್ರ ಒಂದರಲ್ಲಿ ನೀವು ಅನುಮತಿ ಕೋರಿರ್ತೀರಾ, ನಾವು ಅನುಮತಿ ಕೊಡ್ತೀವಿ ನಿಮಗೆ, 135 ಕ್ಯೂಬಿಕ್ ಮೀಟರ್ ಮಣ್ಣನ್ನ ನೀವು 10,000 ರೂಪಾಯಿ ಕೊಟ್ಬಿಟ್ಟು ತಗೊಳ್ಳಿ ಅಂತ ಹೇಳ್ಬಿಟ್ಟು 17ನೇ ತಾರೀಕು ಇವರು ಒಂದು ಆದೇಶನ ಮಾಡ್ಬಿಡ್ತಾರೆ. ಎಕ್ಸಿಕ್ಯೂಟಿವ್ ಇಂಜಿನಿಯರು ಪರಿಸರ ಸೂಕ್ಷ್ಮ ವಲಯದಲ್ಲಿ ಕಬಿನಿ ಬ್ಯಾಕ್ ವಾಟರ್ ಅಲ್ಲಿ ಮಣ್ಣು ತಕೋ ಅಂತ ಹೇಳ್ಬಿಟ್ಟು ಆದೇಶ ಮಾಡೋದು. ಫಸ್ಟ್ ಆಫ್ ಆಲ್ ಇದೇ ಇಲೀಗಲ್ಲು. 17ನೇ ತಾರೀಕು ಆದೇಶ ಆಯ್ತದೆ. 16ನೇ ತಾರೀಕಿಂದ ಹಿಡಿದು ಇವತ್ತು 31ನೇ ತಾರೀಕುವರೆಗೂ ಪ್ರತಿದಿನ ಅಲ್ಲಿ ಮಣ್ಣ ತೆಗಿತಾ ಇರೋಂಥದ್ದು. ನೀವು ಅಲ್ಲಿ ಕಬಿನಿಲಿ ನಿಮಗೆ ಭೂತಾಯಿ ಗರ್ಭನ ಯಾವ ರೀತಿ ಹಾಳು ಮಾಡೋರೆ ಅನ್ನೋದು ಈ ಫೋಟೋಗಳೇ ಹೇಳ್ತದೆ.
ನಿಮಗೆ ಇದು ಸಾವಿರಾರು 135 ಕ್ಯೂಬಿಕ್ ಮೀಟರ್ ಮಣ್ಣ ತೆಗಿ ಅಂತ ಅಂದರೆ ಸಾವಿರಾರು ಕ್ಯೂಬಿಕ್ ಮೀಟರ್ಗಳು 2-3 JCBಗಳು ಕೆಲಸ ಮಾಡ್ತಿರೋದು, ಹತ್ತಾರು ಟ್ರ್ಯಾಕ್ಟರ್ಗಳು, ಒಂದು ಟ್ರ್ಯಾಕ್ಟರ್ಗೂ ಸಹ ನಂಬರ್ ಇಲ್ಲದೇನೆ ಈ ರೀತಿ ಮಣ್ಣ ಹೊಡಿತಾ ಇರೋಂಥದ್ದು. ಎಲ್ಲ ಬೋಗಸ್ ನಂಬರ್ಗಳು ಹಾಕೊಂಡಿರೋದು, ಕೆಲವರು ಟ್ರ್ಯಾಕ್ಟರ್ಗಳಿಗೆ ನಂಬರೇ ಇಲ್ಲ, ಈ ರೀತಿ ಮಾಡ್ತಿರೋಂಥದ್ದು. ಅಲ್ಲಿರೋಂಥ ಎಕ್ಸಿಕ್ಯೂಟಿವ್ ಇಂಜಿನಿಯರು ಮತ್ತು AEE ಅವರು ರಾಜಕಾರಣಿಗಳು, ಅವ್ರ ಪುಡಾರಿಗಳು ಕೊಡೋ ಅಂಥ ಎಂಜಿಲ್ ಕಾಸ್ಗೆ ಕೈ ಒಡ್ಕೊಂಡು ಈ ರೀತಿ ಕಬಿನಿ ಒಡಲ್ನ ಹಾಳು ಮಾಡ್ತಿರೋಂಥದ್ದು. ಇದು ಅಲ್ಲಿರೋಂಥ ಜಲಚರಗಳಿಗೂ ತೊಂದರೆ, ಅಲ್ಲಿರೋ ರೈತರುಗಳಿಗೂ ತೊಂದರೆ, ಆ ಕಾಡ್ಗೂ ತೊಂದರೆ ಸರ್. ಇದೆಲ್ಲ eco sensitive zone rules violation ಆಗೈತೆ. ಮಾನಿಟರಿಂಗ್ ಕಮಿಟಿ ಹೆಡ್ ಅಂತೀರಾ ಸ್ವಾಮಿ ನೀವು, ಇಂಥದ್ರ ಮೇಲೆಲ್ಲ ಕ್ರಮ ತಗೊಳ್ಬೇಕು ಅಂತೇಳಿ ಸ್ಥಳೀಯರು ಕೊಟ್ಟಿದ್ದ ಮಾಹಿತಿ ಮೇರೆಗೆ ನಾವೀಗ ದೂರನ್ನ ಕೊಟ್ಟಿದ್ದೀವಿ ಸರ್. ಸರ್, ಏನು ಅವ್ರ ಸಂಬಳಕ್ಕೆ ಯಾರೂ ದುಡಿತಾ ಇಲ್ಲ ಸರ್. ಅಲ್ಲೆಲ್ಲ ಏನು ಅವರು ರಾಜಕಾರಣಿಗಳು ಕೊಡ್ತಾರಲ್ಲ ಎಂಜಿಲ್ ಕಾಸಿಗೆ, ಅದನ್ನು ದುಡಿತಾರೆ. ಒಂದು ಪಕ್ಷ ಅವ್ರು ಆದೇಶ ಮಾಡಲೇಬೇಕು ಅಂತ ಅಂದರೆ ಈ ಕೆರೆಗಳಿಗೆ ಹೂಳೆತ್ತಕ್ಕೆ ಆದೇಶ ಮಾಡ್ತಾರಲ್ಲ, ಹಂಗೆ ಮಾಡ್ಬಿಟ್ಟವ್ರೆ. ಮಾಡಲೇಬೇಕು ಅಂತ ಅಂದರೆ ಯಾವಾಗಿರ್ಲಿಂದ ಎಲ್ಲಿವರೆಗೆ ನೀವು ಮರಳನ್ನ ತೆಗಿಬೇಕು, ಯಾವ ವಾಹನಗಳನ್ನ ಬಳಸಬೇಕು, ಯಾರು ಡ್ರೈವರ್ ಇರ್ತಾರೆ, ಇವ್ರ ಇಲಾಖೆ ವತಿಯಿಂದ ಯಾರಾದರೂ ಒಬ್ರು ಕಾಯ್ಕೊಂಡು ಇಂತಿಷ್ಟು ಸಮಯದಲ್ಲಿ ಅಂತ ಮಾಡಬೇಕು. ಸತತವಾಗಿ 13-14 ದಿನದಿಂದ ಇಲ್ಲಿ ಈ ಮರಳುಗಾರಿಕೆ ನಡೀತಿರೋದು. ಅಲ್ಲಿ ಸ್ಥಳೀಯ ಪೊಲೀಸವ್ರಿಗೂ ಗೊತ್ತು, ಪೊಲೀಸವರು ಸಹ ಏನು ಮಾಡ್ಕೊಳಕ್ ಆಯ್ತಾ ಇಲ್ಲ ಇವ್ರಿಗೆ. ಇರಿಗೇಷನ್ ಡಿಪಾರ್ಟ್ಮೆಂಟ್ ಅವರು ಏನು ಮಾಡ್ಕೊಳಕ್ಕಾಗಲ್ಲ. ಅಲ್ಲಿ ಹೆಂಗೈತೆ ಅಂತ ಅಂದರೆ ನೀವು ಬಳ್ಳಾರಿ ರಾಜಕೀಯಗಿಂತನೂ ಹೆಚ್ಚಿಗೆ ಅಲ್ಲಿ HD ಕೋಟೆಯಲ್ಲಿ ನಡೀತಾ ಇರೋಂಥದ್ದು.
ಹೌದು, ಇಲ್ಲಿ ನೀವು ಗಮನಿಸ್ತಾ ಇದ್ದೀರಾ ಕಾರ್ಯಪಾಲಕ ಇಂಜಿನಿಯರ್ ಅವರ ಅನುಮತಿ ಪತ್ರವನ್ನ. 17-1-2026ರಂದು ಬರೀ 135 ಕ್ಯೂಬಿಕ್ ಮೀಟರ್ ಮಣ್ಣನ್ನು ತೆಗೆದುಕೊಳ್ಳಲು ಅನುಮತಿ ನೀಡಿರ್ತಾರೆ. ಅಲ್ಲೇ ಪಕ್ಕದಲ್ಲಿ ಷರತ್ತನ್ನು ಸಹ ಹಾಕಿದ್ದು, ಬರೀ 135 ಕ್ಯೂಬಿಕ್ ಮೀಟರ್ ಮಣ್ಣು ಮಾತ್ರ ತೆಗೆದುಕೊಳ್ಳಬೇಕು, ಟ್ರ್ಯಾಕ್ಟರ್ ವಾಹನಗಳಲ್ಲಿ ವ್ಯವಸಾಯಕ್ಕೆ ಮಾತ್ರ ತೆಗೆದುಕೊಳ್ಳಲು ಎಂಬ ಷರತ್ತಿನೊಂದಿಗೆ ಅನುಮತಿ ನೀಡಲಾಗಿದೆ. ಆದರೆ ಇಲ್ಲಿ ನೋಡಿ, ನಂಬರ್ ಪ್ಲೇಟ್, ಕುಲ ಗೋತ್ರಗಳಿಲ್ಲದ ಟ್ರ್ಯಾಕ್ಟರ್ಗಳ ಸಾಲು, ಜೆಸಿಬಿಗಳು ಕಳೆದ ಕೆಲ ದಿನಗಳಿಂದ ನಿರಂತರವಾಗಿ ಅನುಮತಿ ಮೀರಿ ಮಣ್ಣು ಮಾಫಿಯಾದಲ್ಲಿ ತೊಡಗಿವೆ.
ಅದ ಲೈಸೆನ್ಸ್ ಇದೆಯಾ ನಿಮಗೆ ತಗೊಳೋದಕ್ಕೆ?
ಎಲ್ಲ ಪರ್ಮಿಷನ್ ತಗೊಂಡೇ ಹೊಡಿತಾರದು.
ಯಾವ ಥರ ಲೈಸೆನ್ಸು?
ಕೇಳಿ ಅವ್ರನ್ನೇ.
ಎಷ್ಟು ದಿವಸದಿಂದ ಹೊಡಿತಾ ಇದ್ದೀರಾ ಅಂತ?
ಸೈಡ್ ಕೊಡಿ ಸರ್, ಆಯ್ತು, ಕೊಡಿ ಸರ್, ಆಯ್ತು.
ಸರ್, ಈ ಕಬಿನಿ ಡ್ಯಾಮಿನ IB ಪಕ್ಕ ಪರಿಸರ ಸೂಕ್ಷ್ಮ ಪ್ರದೇಶವನ್ನು ನಿಷೇಧಿತ ಪ್ರದೇಶವಾಗಿರುವಂಥ ಜಾಗದಲ್ಲಿಯೇ ಈ ತಾಲೂಕಿನಲ್ಲಿ ಮಾಜಿ MLA ಚಿಕ್ಕಣ್ಣರವರಿಗೆ ಹಾಲಿ MLA Anil ಅವರು ಕಾನೂನು ಬಾಹ್ಯ ಡಾಕ್ಟರ್ ಅಂಬೇಡ್ಕರ್ ಅವರ ಸಂವಿಧಾನದ ವಿರುದ್ಧವಾಗಿ ಕಾನೂನನ್ನು ಗಾಳಿಗೆ ತೂರಿ ಅವ್ರ ಜೊತೆಗೆ ಅಧಿಕಾರಿಗಳು ಕೂಡ ಇವರ ಬೆಂಬಲವಾಗಿ ನಿಂತು ಈ ಅಕ್ರಮವಾಗಿ ಮರಳು ಸಾಗಣೆ ಮಾಡೋದಕ್ಕೆ ಪಣ ತೊಟ್ಟವ್ರಿಗೆ ಅವ್ರಿಗೆ ಏನೇ ಬಂದರೂ ನಿಮಗೆ ನಿಮ್ಮಿಂದ ನಾವಿದ್ವಿ ಅಂತೇಳಿ ಅವರಿಗೆ ಭರವಸೆ ಕೊಟ್ಟು ಅವರ ಬೆನ್ನಿಂದ ನಿಂತು ಅವರಿಗೆ ಅಕ್ರಮವಾಗಿ ರಾಜಾರೋಷವಾಗಿ ದಿನಾಂಕ ಹೋದ ತಿಂಗಳು 17ನೇ ತಾರೀಕಿಂದ ಹಿಡಿದು ತಾರೀಕು ಇವತ್ತು 6ನೇ ತಾರೀಕು ಇಲ್ಲಿ ತನಕ ಡೈಲಿ ಒಂದು 15-20 ಟ್ಯಾಕ್ಟ್ರು ಸಾವಿರಾರು ಟ್ಯಾಕ್ಟ್ರು ಮಣ್ಣನ್ನು ಹೊಡೆದಿದ್ದಾರೆ. ಇದ್ರ ಬಗ್ಗೆ ನಾವು ಇಂಜಿನಿಯರ್ ಸರ್ಗೆ ಒಂದು ಲಿಖಿತವಾಗಿ ದೂರು ನೀಡಿರುತ್ತೇನೆ.
ಈ ಅಕ್ರಮ ಮಣ್ಣು ಗಣಿಗಾರಿಕೆಗೆ ಎಚ್ಡಿ ಕೋಟೆಯ ಮಾಜಿ ಶಾಸಕ ಚಿಕ್ಕಣ್ಣ ಅವರ ಕುಮ್ಮಕ್ಕು ಇದೆ ಎಂಬ ಆರೋಪಗಳು ಕೇಳಿ ಬರ್ತಾ ಇವೆ. ಇದರಿಂದ ಸ್ಥಳೀಯರಲ್ಲಿ ಭಾರಿ ಆಕ್ರೋಶ ವ್ಯಕ್ತವಾಗಿದ್ದು, ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಕೂಡಲೇ ಎಚ್ಚೆತ್ತು ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದ್ದಾರೆ.